ನಮಸ್ಕಾರ. ಕರ್ನಾಟಕದಲ್ಲಿ
ಎರಡು ಒಂದೇ ಮಾಡ್ಬಿಡಿ.
ನಾವುಗಳು ಎಷ್ಟು ಮುಖ್ಯನೋ
ರಿಟರ್ನಬಲ್ ಸ್ಲ್ಯಾಶ್ ನಾನ್ ರಿಟರ್ನಬಲ್ ಅಂತ.
ಮಾಧ್ಯಮಗಳು ಅಷ್ಟೇ ಮುಖ್ಯ.
ಅದರಲ್ಲೇ ಒಂದರಲ್ಲೇ ಮಾಡಬೇಕು.
ನಾನು ಮಾತಾಡಬೇಕು ಅಂತಿರೋದು ಈ ಮಹಾನ್ ಭಾವ darshan ವಿಚಾರನ.
ಸ್ಲ್ಯಾಶ್. ಆಮೇಲೆ ಇಲ್ಲಿ ಅಡ್ರೆಸ್ ಅಲ್ಲಿ ಫೋನ್ ನಂಬರ್ ಚೇಂಜ್ ಆಗಬೇಕು.
ಎಲ್ಲರೂ ಪ್ರಶ್ನೆ ಮಾಡ್ತಾ ಇದ್ದಾರೆ, ಪಾಪ darshanಗೆ ಫಸ್ಟು ಸಪೋರ್ಟ್ ಮಾಡಿದ್ರಿ, ಆಮೇಲೆ ವಿರೋಧ ಮಾಡ್ತಾ ಇದ್ದೀರಲ್ಲ ಅಂತ.
ಹೌದು. ಹಾಂ.
ಸಪೋರ್ಟ್ ಯಾಕೆ ಮಾಡಿದ್ವಿ ಅಂತಂದರೆ, ಅವನಿಗೆ ಹೆಂಡತಿ ಮಕ್ಕಳಿದ್ದಾರೆ, ತಪ್ಪಾಗಿದೆಯೋ ಬಿಟ್ಟಿದೆಯೋ ಮನುಷ್ಯನಾಗಲಿ ಅಂತ ನಾನು ಅವನಿಗೆ ಸಪೋರ್ಟ್ ಮಾಡಿದೆ. ಮೊನ್ನೆ ಮೆಡಿಕಲ್ ಟ್ರೀಟ್ಮೆಂಟ್ಗೋಸ್ಕರ ಒಂದಷ್ಟು ದಿನ ಹೈಕೋರ್ಟಿಂದ ರಿಲೀಫ್ ತಗೊಂಡು ಬಂದು ಅಡ್ಮಿಟ್ ಆಗಿದ್ದಾನೆ. ಸಂತೋಷದ ವಿಚಾರ, ಆಗಲಿ, ಒಳ್ಳೇದು ಮಾಡ್ಕೊಂಡೆ. ಪ್ರಶ್ನೆ ಏನಪ್ಪ ಅಂತಂದರೆ, ಇವನ್ darshan ಬಂದಲ್ಲಿ ಟ್ರೀಟ್ಮೆಂಟ್ ಒಳಗಡೆ ಮಲ್ಕೊಂಡ್ರೆ ಇವನ್ ಶಿಷ್ಯಂದ್ರು ಎಲ್ಲರೂ ಅಲ್ಲ, ಒಂದು ಕ್ಯಾಟಗರಿ ಐತೆ, ಥರ್ಡ್ ಕ್ಲಾಸ್ ಶಿಷ್ಯಂದ್ರು ಇದ್ದಾರೆ ಇವನಿಗೆ. ಆ ಥರ್ಡ್ ಕ್ಲಾಸ್ ಶಿಷ್ಯಂದ್ರು ಏನು ಮಾಡಿದ್ದಾರೆ, ನ್ಯೂಸ್ 18 ಮಾಧ್ಯಮದ ಮೇಲೆ ಆ ಗಾಡಿನ ಹೊಡೆದಾಕಿ ಧೂಳು ಮಾಡಾಕಿ. ಪ್ರಶ್ನೆ ಏನಪ್ಪ ಅಂತಂದ್ರೆ, ಮಾಧ್ಯಮಗಳು ನಾವು ಏನೇ ಮಾತಾಡ್ಬೋದು, we can't ignore them because ಅವರುಗಳು ಜನರ ಧ್ವನಿ. ಈ ಪುಡಾರಿಗಳಿಗೆ ಮಾಧ್ಯಮನ ಅಟ್ಯಾಕ್ ಮಾಡ್ತಾರೆ ಅಂತಂದ್ರೆ, ಮಾಧ್ಯಮ ಜನಗಳ ಧ್ವನಿ ಅಂತಂದ್ರೆ ಜನಗಳ ಅಟ್ಯಾಕ್ ಮಾಡ್ದಂಗೆ ಅಲ್ವಾ? ಹಂಗಾಗಿ ಇವನ್ darshan ಶಿಷ್ಯಂದ್ರಿಗೆ ಮಾಂಜ ಕೊಡೋಕ್ಕೋಸ್ಕರ ನಾನೇ ಹೇಳಿದ್ದು ಪೊಲೀಸ್ ಕಮಿಷನರ್ಗೆ, ಎತ್ತು ಒಳಗಡೆ ಹಾಕಿ ಇದು ಎಷ್ಟು ಬೇಕೋ ಅಷ್ಟು ಸೇವೆ ಮಾಡಿ ಇವ್ರಿಗೆ, ಜೊತೆಲಿ FIR ಆಗ್ಬೇಕು ಇವ್ರಿಗೆ. ಯಾಕಂತಂದ್ರೆ ಮಾಧ್ಯಮ ಅನ್ನೋದನ್ನ ಎಂತೆಂಥ ಡಾನ್ಗಳು ಬರಲಿ, ಮಾಧ್ಯಮದ ಹತ್ರ ಬಂದ ಕೈ ಕಟ್ಟಿ ನಿಂತ್ಕೊಂತಾರೆ. ಕಾರಣ ಯಾಕೆ ಅಂತಂದ್ರೆ ಜನ ನೋಡ್ತಾ ಇರ್ತಾರೆ. ಪೊಲೀಸರು ಕೈ ಕಟ್ಕೊಂಡು ನಿಂತ್ಕೊಂತಾರೆ, ಎಡಿಟರ್ಗಳಿಗೆ, ಚೀಫ್ ಎಡಿಟರ್ಗಳಿಗೆ ಕೈ ಕಟ್ಕೊಂಡು ನಿಂತ್ಕೊಂತಾರೆ, ಬನ್ನಿ ಸರ್ ಅಂತಾರೆ. We have to respect them, they are the bigger voice. ಆ ಬಿಗ್ಗರ್ ವಾಯ್ಸನ್ನು ರೆಪ್ರೆಸೆಂಟ್ ಮಾಡುವಂಥ ಮಾಧ್ಯಮಗಳ ಮೇಲೆ, ಪರ್ಟಿಕ್ಯುಲರ್ ಆಗಿ ನ್ಯೂಸ್ 18 ಮೇಲೆ ಗಾಡಿ ಹೊಡೆದಾಕ್ತಾರೆ. ಏಯ್ ಗೂಂಡಾಗಳ ಇವರು, ಈ ಗೂಂಡಾ ಸಂಸ್ಕೃತಿನ ನಾವೆಲ್ಲ ನೋಡ್ಕೊಂಡು ಸುಮ್ಮನೆ ಇರ್ಬೇಕಾ? darshan ಹೋಗಿ ಮಾಧ್ಯಮಗಳಲ್ಲಿ ಅವನ ಬಗ್ಗೆ ಚರ್ಚೆ ಆಗಬಾರ್ದು ಅಂತ ಸ್ಟೇ ತಗೊಂಬರ್ತಾನೆ. ಫ್ಯಾಂಟಾಸ್ಟಿಕ್ಕು, ನಿನ್ನ ಹಕ್ಕನ್ನು ಎತ್ತಿಡ್ಕೊಂಡಿದ್ಯಾ, ಸಂತೋಷ.
ಅದೇ ಮಾಧ್ಯಮಗಳ ಮೇಲೆ ಅವನು ಗೂಂಡಾ ಶಿಷ್ಯಂದ್ರು, ಗಾಂಜಾ ಶಿಷ್ಯಂದ್ರು, ಡ್ರಗ್ ಶಿಷ್ಯಂದ್ರು, ಕುಡುಕು ಶಿಷ್ಯಂದ್ರು, ಸೈಕೋ ಶಿಷ್ಯಂದ್ರು ಮೇಲೆರಗಿದಾಗ ಈತನಿಗೇನೋ darshanಗೆ ಹೈಕೋರ್ಟು ಕಂಡೀಷನ್ ಹಾಕಿದೆ ಮಾತಾಡಬಾರ್ದು ಮಾಧ್ಯಮದ ಮೇಲೆ ಅಂತ. ಅವ್ರ ಪತ್ನಿ ಮಾತಾಡ್ಬೋದಾಗಿತ್ತಲ್ವಾ, ಶಿಷ್ಯಂದ್ರೆ ಹೇಳ್ಬೋದಾಗಿತ್ತಲ್ವಾ? ಕರೆಕ್ಟ್ ಅಲ್ವಾ? ವಿಜಯಲಕ್ಷ್ಮಿ ಮಾತನ್ನ ಅವನೇ ಕೇಳಲ್ಲ darshan, ಇನ್ನು ಅವ್ರ ಶಿಷ್ಯಂದ್ರ ಕೇಳ್ತಾರಾ? ಇದೇ ವ್ಯತ್ಯಾಸ. ಇವನಿಗೆ ರುಬ್ಬಕ್ಕೆ ಅದೇ ಕಾರಣ, ಬೇರೆ ಏನು ಕಾರಣ ಇಲ್ಲ ಇವನಿಗೆ ರುಬ್ಬಕ್ಕೆ. ಒಂದು ಮಾತಾದ್ರು ಮಾಧ್ಯಮಕ್ಕೆ ಕ್ಷಮಾಪಣೆ ಕೇಳಿ, ನಮ್ಮ ಈ ಕುಡುಕು ಶಿಷ್ಯಂದ್ರು, ಈ ಡ್ರಗ್ ಶಿಷ್ಯಂದ್ರು, ಈ ಸೈಕೋ ಶಿಷ್ಯಂದ್ರು, ಈ ಕಳ್ಳ 420 ಶಿಷ್ಯಂದ್ರು ಅಥವಾ ಫ್ಯಾನ್ಗಳು ಮಾಡ್ರ ತಪ್ಪು ಅಂತ ಅವನ darshan ಕಡೆಯಿಂದ ಯಾರು ಬೇಕಾದ್ರೆ ರೆಪ್ರೆಸೆಂಟೇಷನ್ ಕೊಡ್ಬೋದಾಗಿತ್ತು. ಏನು ವಿಜಯಲಕ್ಷ್ಮಿನೇ ಕೊಡ್ಬೇಕಾಗಿಲ್ಲ, ಯಾರೇ ಇಲ್ಲ darshan ಅವರು ಇದ್ರ ಬಗ್ಗೆ ತುಂಬಾ ತೀವ್ರವಾದಂತ ಬೇಜಾರು ಮಾಡ್ಕೊಂಡಿದ್ದಾರೆ, ಏ ಹಂಗೆಲ್ಲ ಮಾಡಬೇಡಿ ಅಂತ ಒಂದು ಮಾತು ಹೇಳಿಲ್ಲ ಅಂತಂದ್ರೆ ಇವನ್ ಶಿಷ್ಯಂದ್ರ ಗೂಂಡಾ ಸಂಸ್ಕೃತಿನ ನಾವೆಲ್ಲ ಚಪ್ಪಾಳೆ ಹೊಡಿಬೇಕಾ? ಚಪ್ಪಾಳೆ ಅಲ್ಲ, ಕಿತ್ತೋಗಿ ತಗೊಂಡು ಹೊಡಿಬೇಕು ಇವ್ರಿಗೆಲ್ಲ. ಈಗಲೂ ಹೇಳ್ತೀನಿ, ಯಾವನೇ ಆಗಿರ್ಲಿ ನಿಮ್ಮ ಗೂಂಡಾಗಿರಿನ ನಿಮ್ಮ ಮನೇಲಿ ಮಡ್ಕೊಳ್ಳಿ. ಕರ್ನಾಟಕದಲ್ಲಿ ಯಾರು ಗೊತ್ತೇನ್ರೋ ಫಸ್ಟ್ ಗೂಂಡಾಗಳು? ಗೂಂಡಾಗಳಿಗೆ ಭಯ ಬೀಳೋದು, ಪೊಲೀಸವ್ರಿಗೆ ಭಯ ಬೀಳೋದು ಗೂಂಡಾಗಳು. ಅವ್ರಿಗಿಂತ ದೊಡ್ಡ ಏನಾದರೂ ಸ್ಟೇಚರ್ ಇತ್ತು ಅಂತಂದ್ರೆ ಡಾನ್ಗಳ ಸ್ಟೇಚರು ಅದು ವಕೀಲರು. ನಮ್ಮ ಮಾನ್ಯ ಮುಖ್ಯಮಂತ್ರಿ ಸಾಹೇಬರು ಅವರು ಕೂಡ ವಕೀಲರೇ. 61 ಕೇಸವೆ. ಮೊನ್ನೆ ಕುಮಾರಸ್ವಾಮಿ ಹೇಳ್ತಾ ಇದ್ದ, ನಾನು ಕುಮಾರಸ್ವಾಮಿಗೆ ಅದೇ ಹೇಳ್ದೆ, ಡಾನ್ ಗುರು ಅವನು, CM Don ಇದ್ದಂಗೆ. ಅಷ್ಟು ಈಸಿ ಅಲ್ಲ, ಡಾನ್ ಆದ್ರೇನೆ ಕರ್ನಾಟಕ ನಡ್ಸಕ್ಕಾಗೋದು. ಸೊ ಡಾನ್ ಆಗ್ಲೇಬೇಕಲ್ವಾ ಸಮಾಜದಲ್ಲಿ? ಏನೋ ರೌಡಿಗಳಿಗೆ, ಪುಡಾರಿಗಳಿಗೆ, ಕುಡುಕರಿಗೆ, ಚೈನ್ ಸ್ನ್ಯಾಚರ್ಗೆ, ರೇಪಿಸ್ಟ್ಗಳಿಗೆ ನಿಜವಾದಂಥ ಬಾಸು ಅಂತಂದ್ರೆ ಪೊಲೀಸರು. ಪೊಲೀಸವ್ರ ಮೇಲೆ ಇನ್ನೊಬ್ರು ಅವರೇ, ಏನದು ಅವರೇ ವಕೀಲರು. ಅದು ನಮ್ಮ ಸಮುದಾಯ, ನಮ್ಮ ಫೆಟರ್ನಿಟಿ. ಹಂಗನ್ಬಿಟ್ಟು ನಮ್ಮ ಪೊಲೀಸರು ನಮ್ಮ ಕೆಳಗಡೆ ಅಂತ ಹೇಳ್ತಾ ಇಲ್ಲ. ಅವರು ನಾವು ಕೈ ಜೋಡಿಸಿದಾಗ ಜುಡಿಷಿಯಲ್ ಸಿಸ್ಟಮ್ ಅಲ್ಲಿ ನ್ಯಾಯ ಸಿಗುತ್ತೆ. ಒಂದು ನ್ಯೂಸ್ 18 ಮೇಲೆ ಆಗಿದ್ದನ್ನ darshan ಆಗ್ಬೋದು, ಅವನ ಕ್ಲೋಸೆಸ್ಟ್ ಸರ್ಕಲ್ ಆಗಿರ್ಬೋದು, ಯಾರು ವಿರೋಧಿಸಲ್ಲ. ಅಂದ್ರೆ ನೀವೆಲ್ಲ ಏನಂದ್ರೆ ಇವ್ರು ಮಾಡೋ ಗೂಂಡಾಯಿಸಮ್ನ ತಡ್ಕೊಂಡಿರ್ತೀರ ನೀವು. ನಾವ್ಯಾಕೆ ತಡ್ಕೊಬೇಕು? ನಾವ್ಯಾಕೆ ತಡ್ಕೊಬೇಕು? ಇವನನ್ನ ಅವ್ರ ಹೆಂಡತಿ ಸಂಭಾಳಿಸ್ಕೊಂಡಿದ್ದೆ ಸಾಕಾಗ್ಬಿಡೈತೆ, ಜೊತೆಲಿ ಕನ್ನಡ ಇಂಡಸ್ಟ್ರಿ ಸಂಭಾಳಿಸ್ಕೊಂಡೈತೆ. ಅದು ಹೆಂಗ್ ಸಂಭಾಳಿಸ್ಕೊಂಡೈತೆ ಗೊತ್ತಿಲ್ಲ. ಈಗ ನೀನ್ ಜೈಲ್ಗೆ ಹೋದಾಗೋ ನೀನ್ ಸಂಭಾಳಿಸ್ಕೊಬೇಕು, ನೀನ್ ಆಸ್ಪತ್ರೆಯಲ್ಲಿ ಹೋದಾಗೋ ನೀನ್ ಸಂಭಾಳಿಸ್ಕೊಬೇಕು. ಅದು ನೀನ್ ಒಬ್ಬನ್ನೇ ಅಲ್ಲ, ನಿನ್ನ ಶಿಷ್ಯಂದ್ರೂ ಸಂಭಾಳಿಸ್ಕೊಬೇಕು. ನಮ್ಗೇನ್ ತೀಟನೇನಾ? ನಮ್ಗೇನ್ ತೀಟನೇನಾ?
ಅದಕ್ಕೆ ಹೇಳಿದ್ದು, ಆವತ್ತು ನ್ಯೂಸ್ 18 ಆದಂತ ಅನಾಹುತಕ್ಕೆ ಕ್ಷಮಾಪಣೆ ಕೇಳಿದಿದ್ರೆ, ಮಾಧ್ಯಮಗಳ ಜೊತೆ ನೆಟ್ಟಗೆ ನಡ್ಕೊಂಡಿದ್ರೆ ನಾನು ಇದನ್ನ ಮುಂದುವರಿಸ್ತಾ ಇರ್ಲಿಲ್ಲ. ಎಲ್ಲರೂ ಕೇಳ್ತಾರೆ, ಫಸ್ಟ್ ಸಪೋರ್ಟ್ ಮಾಡಿದ್ ಯಾಕೆ, ಆಮೇಲೆ ಈ ತರ ಯಾಕೆ ಮಾಡಬಾರ್ದು? ಮಾಧ್ಯಮಗಳ ಮೇಲೆ ಎರ್ಗಕ್ಕೆ ಇವನ್ ಶಿಷ್ಯಂದ್ರಿಗೆ ಯಾರು ಪರ್ಮಿಷನ್ ಕೊಟ್ಟವ್ರು? ಯಾರು ಎರ್ಗದ್ರೆ ಆ ವಿಜಯಲಕ್ಷ್ಮಿನೋ ಇವನ್ಗೆ ಹೇಳ್ಕೊಳಕ್ಕೆ ಏನ್ ದೊಡ್ಡ ಸರ್ಕಲ್ ಐತೆ, ಯಾರೋ ಬತ್ತಾಳೆ, ಯಾರೋ ಪೊಲೀಸು, ಸಂಜನಾ ಗಲ್ರಾಣಿ ವಿಡಿಯೋ ಮಾಡಾಕ್ಬೋದಾಗಿತ್ತಲ್ಲ. darshan ಟ್ರೀಟ್ಮೆಂಟ್ ಬಂದವನೇ, ನೀವು ಮಾಡೋದ್ರಿಂದ darshanಗೆ ಮತ್ತೆ ತೊಂದರೆ ಆಗತ್ತೆ, ಅವರು ಅಡ್ವೊಕೇಟ್ ಯಾರೋ ವಿಡಿಯೋ ಮಾಡಾಕಿದ್ರು ತೊಂದರೆ ಆಗತ್ತಂತ. ಬಿಗ್ ಬಾಸ್ಗ ಮತ್ತೆ ಬರ್ತೀನಿ, don't worry, ಕರೆದ್ರೆ ಹೋಗ್ತೀನಿ, ಇಲ್ಲ ಹೊರಗಡೆನೆ ಬಿಗ್ ಬಾಸ್ ಆಡ್ತೀನಿ ನೋಡಿ. ನೀವು ಬಿಗ್ ಬಾಸ್ ಮನೇಲಲ್ಲ, ಹೊರಗಡೆನೂ ಬಿಗ್ ಬಾಸ್ ಆಡ್ತಾ ಇದ್ದೀನಿ ಸಾಕಷ್ಟು ಜನ ಜೊತೆ. ಸೊ ಹಂಗಾಗಿ darshan ಸಂವಿಧಾನದ ಕೆಳಗಡೆ ಕಾನೂನನ್ನ ಪಾಲನೆ ಮಾಡಿದ್ರೆ ಅದನ್ನ ಅವ್ರ ಶಿಷ್ಯಂದ್ರು ಕೂಡ ಫಾಲೋ ಮಾಡ್ತಾರೆ. darshan ಗೂಂಡಾಯಿಸಂ ಮಾಡಿದ್ರೆ ಅವ್ರ ಶಿಷ್ಯಂದ್ರು ಸಹ ಗೂಂಡಾಯಿಸಂ ಮಾಡ್ತಾರೆ. darshan ಹೆಣ್ಣು ಮಕ್ಕಳಿಗೆ ಮರ್ಯಾದೆ ಕೊಟ್ಟಿಲ್ಲ ಅಂತಂದ್ರೆ ಅದನ್ನ ಅವ್ರ ಶಿಷ್ಯಂದ್ರು ಮಾಡ್ತಾರೆ. ಸಮಾಜಕ್ಕೆ, ನಮ್ಮ ಫಾಲೋವರ್ಸ್ಗೆ ಒಂದು ಒಳ್ಳೆ ಮೆಸೇಜ್ ಅನ್ನ ಕೊಡ್ಬೇಕಾದ್ದು ಒಬ್ಬ ಹೀರೋ ಕೆಲಸ, ಒಬ್ಬ ನಾಯಕನ ಕೆಲಸ, ಒಬ್ಬ ಸಂವಿಧಾನವನ್ನು ಒಪ್ಕೊಂಡಿರುವಂತ ಒಬ್ಬ ನಾಗರಿಕನ ಕೆಲಸ. ಅದನ್ನ ಬಿಟ್ಟು ಅನಾಗರಿಕರ ತರ ವರ್ತಿಸ್ತಾರೆ ಅಂತಂದ್ರೆ ಅದ್ರ ಬಗ್ಗೆ ತುಟುಕ್ ಪಿಟುಕನ್ನಲ್ಲ. ಮಾಧ್ಯಮಗಳ ಮೇಲೆ ಸ್ಟೇ ಬರ್ತದೆ. ಯಾಕಪ್ಪ ಇವನ್ ವಿಚಾರ ಮಾತಾಡ್ಬಾರ್ದಂತೆ. ಅದೇ ಮಾಧ್ಯಮನ ನಿನ್ ಶಿಷ್ಯಂದ್ರು ಹೊಡಿಬೋದಾ? ಆಮೇಲೆ ನಿನ್ ಶಿಷ್ಯಂದ್ರಿಗೇನೋ ತಲೆ ಇಲ್ಲ, ಗಾಂಜಾ ಗಿರಾಕಿಗಳು, ಡ್ರಗ್ ಗಿರಾಕಿಗಳು. ನಾನೇ ಹೇಳ್ತೀನಿ, ನಿನ್ ಶಿಷ್ಯಂದ್ರೆಲ್ಲ ಅಲ್ಲಿ ನೋಡು, ಪೂಜಿತ ಇರೋ ಗಂಡನ್ನ ಮಾಯ ಮಾಡಿ ಇನ್ನೊಬ್ರು ಯಾರೋ ಗಂಡನ್ ಜೊತೆ ಆ ಎಮ್ಮಂದು ಏನೇನೋ ಮಾಡ್ಕೊಂಡು ಬರೀ ಕಿಸ್ಸುಗಳು, ಮುತ್ತುಗಳು, ಓಟಗಳು, ಇಂಥವ್ರು ಇವನ್ ಫಾಲೋವರು. ಅದನ್ನ ಹೇಳ್ತಾರಲ್ಲ, show me your friends, I will tell you what you are ಅಂತ. ಅಂದ್ರೆ ನಿನ್ನ ಸರ್ಕಲ್ ನೋಡಿದ್ರೆ ನಿನ್ ಯೋಗ್ಯತೆ ಹೇಳ್ಬೋದಂತೆ. ಅದು darshan ಯೋಗ್ಯತೆ ಆಗಿರ್ಬೋದು, ನನ್ನ ಯೋಗ್ಯತೆ ಆಗಿರ್ಬೋದು, ಸಮಾಜದ ಯೋಗ್ಯತೆ ಆಗಿರ್ಬೋದು. ನಮ್ ಸರ್ಕಲ್ ನೋಡಿದ್ರೆ ಹೇಳ್ಬೋದು. ಗಲಾಟೆ ಮಾಡಿದ್ರೆ ಆ ಪುಡಾರಿಗಳು, ಆ ಡ್ರಗ್ ಅಡಿಕ್ಟ್ಗಳು, ನಿನ್ನೆ ಒಬ್ಬನು ಮೈಸೂರಿಂದ ಕೆಟ್ಟ ಕೆಟ್ಟದಾಗ ಮೆಸೇಜ್ ಹಾಕೋನೆ, ಪ್ರಿನ್ಸಿಪಲ್ ಫೋನ್ ಮಾಡಿ ಹೇಳಿದ್ರೆ ಅವರಪ್ಪ ಹುಣ್ಸೆಹಣ್ಣು ಮಾಡ್ತಾನಂತೆ. ಹುಣ್ಸೆಹಣ್ಣು ಮಾಡೋನ್ ಮಗ darshan ಪರವಾಗಿ ನನಗೆ ಕೆಟ್ಟ ಕೆಟ್ಟ ಮೆಸೇಜ್ ಹಾಕೋನೆ, ಕಾಲೇಜಿಂದ ಡಿಬಾರ್ ಮಾಡ್ತೀವಿ ಅಂತ ಸಹ ಸುತ್ತೋತೀನಿ ಅಂತಾನೆ. ನೋಡೋ darshan, ಇಂಥ ಶಿಷ್ಯಂದ್ರು ನಿಂಗೆಲ್ಲ ಹುಣ್ಸೆಹಣ್ಣು ಮಾಡೋರು ನಿನ್ ಫ್ಯಾನು, ತಾಕತ್ತಿಲ್ಲ ಜೈಲ್ಗೆ ಹಾಕ್ಸ ಬೆಲ್ ಬಿಡಿಸ್ಕೊಂಬರಕ್ಕಾಗಲ್ಲ. ಇಂತಿಂತ ಹುಡುಗರ್ನ ದಿಕ್ ತಪ್ಪಿಸೋದ್ರಲ್ಲಿ ಇವನ್ darshanದು ಸಾಧನೆ ಏನಿದೆ?
ಆಸ್ಪತ್ರೆ ಮಲ್ಕೊಂಡವನೇ ಏನೋ ಕುಯ್ಸ್ಕಣಕ ಕುಯ್ಸ್ಕೊಂಡ್ಲಿ, ಅವನ ಆರೋಗ್ಯ ನೋಡಕಣಕ ನೋಡ್ಕೊಂಡ್ಲಿ. ಅದನ್ನ ಬಿಟ್ಟು ಬೇರೆ ಕೆಲಸ ಮಾಡಿದ್ರೆ ಏನ್ ಗುಂಡಾನ? ಕರ್ನಾಟಕದಲ್ಲಿ ಪೊಲೀಸ್ ಇಲಾಖೆ ದೊಡ್ಡ ಡಾನ್ ಇದ್ದಂಗೆ. ಆ ಡಾನ್ಗಳಿಗೆ ಸ್ವಲ್ಪ ಜೊತೆಲಿರೋದಂದ್ರೆ ನಾವೇನೇನೆ ಅಲ್ರ? ಏಯ್ darshan ಶಿಷ್ಯಂದ್ರ, ರಾತ್ರಿ ಗಾಂಜಾ ಹೊಡೆದು ಆ ನ್ಯೂಸ್ 18 ಮೇಲೆ ಅಟ್ಯಾಕ್ ಮಾಡಿ ನಿಮ್ಮ ಅಪ್ಪಂದೇನೋ ಆಸ್ತಿ ಅದಲ್ಲ? ಏಯ್, ನಿಮ್ಮ ಅಪ್ಪಂದೇನದ? ನಿಮ್ಮ ಅಪ್ಪಂದ ಅದ? ನಿಮ್ ಮನೆಯಲ್ಲಿ ಯಾರೋ ನಿಮ್ಮ ಅಪ್ಪನೋ ಅಮ್ಮನೋ ಎದುರ್ಸ್ಕೊಂಡು ಬೆದರ್ಸ್ಕೊಂಡು ಇಟ್ಟಾಕ್ತಾರೆ. ಇಟ್ಟು ತಂದ್ಬಿಟ್ಟು ಇಟ್ಟು ತಿನ್ಬಿಟ್ಟು ಗಾಂಚಲಿ ಅಲ್ಲ ನಿಮ್ಗೆ. ಹೇಳಿದೀನಿ ಪೊಲೀಸ್ ಕಮಿಷನರ್ ದಯಾನಂದ್ಗೆ, ಸರಿಯಾಗಿ ಕೊಡ್ರಿ ಊಟ ಇವ್ರಿಗೆ. ಉಲ್ಟಾ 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 ಕೊಟ್ಬಿಟ್ಟೆ ಕೊಡ್ಬೇಕು ನಿಮ್ಗೆ ಊಟಗಳು. ಏಯ್ ಯಾವನೋ ನೀವು ಬೇಕಾದ್ರೆ ಡಿ ಬಾಸ್ ಬೇಕಾದ್ರೆ ಏನೋ ಅನ್ಕೊಳ್ಳಿ, ಅಥವಾ ಡ್ರಗ್ ಬಾಸ್ ಬೇಕಾದ್ರೆ ಅನ್ಕೊಳ್ಳಿ. ಯಾಕಂದ್ರೆ ಡ್ರಗ್ದು ಬೇರೆ ಡೀಲ್ಗಳು ನಡೀತಾವೆ ಅಂತ ನಿಮ್ಮ ನಿಜನಾ? ಆ ಶೆಡ್ ಬೇರೆ ಏನೋ ಡ್ರಗ್ ಡೀಲ್ ಅಂತೆ. ಜಯಣ್ ಶೆಡ್ಡು, ಜಯಣ ಪಟ್ಟಣಗೆರೆ ಜಯಣ, ನೆನ್ನೆ ನಿಮ್ ತಂಗಿ ಸಿಕ್ಕಿದ್ರು ಹೇಮಾ ಅನ್ನೋರು ಸಿಟಿ ಸಿವಿಲ್ ಕೋರ್ಟಲ್ಲಿ. ಅವನು ವಿನಯ್ ಸ್ವಲ್ಪ ಮುಗ್ದರ ಹಾಕು, ಈ ಬಾಳ್ಕೊಂಡು ಇವನ್ darshan ಜೈಲ್ ಕಳ್ಸಿದಾಯ್ತು, ಅವನು ಜೈಲ್ಗೆ ಹೋಗಿದ್ದಾಯ್ತು, ನಿಮ್ಮನ್ನು ಬಿದಿಗ್ ತಗೊಂಬತ್ತಾನೆ ಪಟ್ಟಣಗೆರೆ ಶೆಡ್ ಜಯಣ್ಣ. ನಿಮ್ MLA ನೋಡಿದ್ರೆ ಅವನಂತೂ ಕ್ರಾಂತಿ ಅವತಾರ, ವಾಂತಿ ಅವತಾರ ಅವನು. ಮುನಿ, ಲೇ ಮುನಿ, ನೀನು ನಿನ್ ಕಾನ್ಸ್ಟಿಟ್ಯೂನ್ಸಿ ಜನ, ಅವನ್ ಯಾರೋ ನಂಬರ್ ಅಂದ್ರೆ ನಾನು ಅವ್ನ್ ಗ್ಯಾರಂಟಿ ಕರೆಕ್ಟಾಗಿ ಹೇಳೋಣ. ಲೇ ಮುನಿ, ಏನು ಮುನಿನೋ, ಏನು ಜಯಣ್ಣೋ, ಏನು darshan, ಹಣೆ ಬರ ಅಂತೂ ಜನಗಳದ್ದು ಕೆಟ್ಟೋಗೈತೆ ಗುರು. ಏನ್ಯೋ ಒಂದಂತೂ ನಿಜ, ತಗ್ಗಿ ಬಗ್ಗಿ ನಡೀರೋ ಮಕ್ಳ, ನಾವೆಲ್ಲ ವಾಚ್ ಮಾಡ್ತಾ ಇದ್ದೀರಲ್ಲ. ನೀವ್ ಯಾರ ಶಿಷ್ಯಂದ್ರನೇ ಆಗಿರ್ಲಿ, ಅವ darshanನೇ ಬಚಾವ್ ಮಾಡ್ಕೊಳಕ್ಕಾಗಲ್ಲ, ನಿಮ್ಮನ್ ಬಚಾವ್ ಮಾಡ್ತಾನ ಅವನು ಖಂಡಿತವಾಗಿ. ಇದುವರೆಗೂ 11 FIR ಹಾಕ್ಸಿದೀನಿ ಕೊಡಗೇಲಿ ಪೊಲೀಸ್ ಸ್ಟೇಷನ್ ಅಲ್ಲಿ, ಒಂದಷ್ಟು ಅರೆಸ್ಟ್ ಆಗವೆ. ನೀವ್ ಯಾವನೇ ಅಹಂಕಾರ ಮಾತಾಡ್ಲಿ, ಮಾತಂತೂ ಇಲ್ಲ. ಡೈರೆಕ್ಟ್ FIR ಎತ್ತಾಕೊಂಡೋಗಿ ಜೈಲಿಗೆ ಬಿಡು, ಇಷ್ಟೇ ನಾನು ಮಾಡೋದು. ನೀವ್ ಏನೇ ಮೆಸೇಜ್ ಹಾಕಿ ಹುಡ್ಕಿ ಹುಡ್ಕಿ ಅರೆಸ್ಟ್ ಮಾಡಿಸ್ತೀನಿ. ನನಗೆ ಸಿಗೋರಲ್ಲ ಹುಣ್ಸೆಹಣ್ಣು ಮಾಡೋರ್ ಮಗನೋ, ಗ್ರೀಸ್ ಹೊಡಿಯೋನ್ ಮಗನೋ, ಅಲ್ಲೆಲ್ಲ ಕಳ್ಳೆಪುರಿ ಮಾರೋನ್ ಮಗನೋ, ಇವ್ರೇನಾ ಲೇ darshan, ಇಂಥವ್ರನ್ನ ಶಿಷ್ಯನ್ ಮಾಡ್ಕೊಂಡು ಏನೋ ಜೀವನ ಹಾಳು ಮಾಡ್ಬೇಕು ಅಂತಿದ್ದೀನಲ್ಲೇ. ಹಾ, ಎಲ್ಲ ಕಳ್ಳೆಪುರಿ ಮಾರೋನ್ನ, ಗ್ರೀಸ್ ಹೊಡಿಯೋರು, ನಿನ್ ಫ್ಯಾನ್ಗಳು, ಅವ್ರ ಜೀವನವಂತೂ ಪಾವನ ಮಾಡ್ಬಿಟ್ಟಿದೆ ಬಿಡ. ಇವಾಗ ಕೊಲೆ ಆರೋಪದಲ್ಲಿ ತಲೆಗೆ ಬಟ್ಟೆ ಇಲ್ದ್ರೆ ಕರ್ಕೊಂಬಂದು ಕೊಲೆ ಮಾಡಿಸಿ ಇವಾಗ ಅವ್ರನ್ನ ಊರ್ ಬಾಗಿಲು ಮಾಡಿಟ್ಟಿದ್ಯಾ. ನೀನ್ ಮಾತ್ರ ಆಸ್ಪತ್ರೆಯಲ್ಲಿ ಜುಮ್ ಅಂತ, ನಮ್ ಗೌಡ್ರು ಮಠದ ಆಸ್ಪತ್ರೆ ಜುಮ್ ಅಂತ ಮಲ್ಕೊಂಡಿದ್ದೆ. ಜುಮ್ಮ ಜುಮ್ಮ ಜುಮ್ಮ, ಅಲ್ಲಿ ಏನ್ ನಡೀತೈತೆ ಎಲ್ಲ ಗೊತ್ತಾಯ್ತೆ ಗುಮ್ಮ.
ನೀನ್ ಏನೇ ಸೀಕ್ರೆಟ್ ಆಗಿ ಮೇಂಟೈನ್ ಮಾಡೋ ಏನೋ ದರ್ಶನ, ಅಲ್ಲಿ ಏನ್ ನಡೀತದೆ, ಜೋ ಕ್ಯಾ ಹೋ ರಹಾ ಹೈ ನಾ, ಸಬ್ ಕುಚ್ ಖಬರ್ ಹೋ ರಹಾ ಹೈ ಮುಜೆ. ಓಕೆ, ನೀನು ಸ್ಟೇಟ್ ಇಂಟೆಲಿಜೆನ್ಸಿಗೆ ಸರ್ಕಾರಕ್ಕೆ ನೀನು ಆಟ ಆಡಿಸ್ಬೋದಲ್ಲೇ. ಅಲ್ಲಿ ಆಸ್ಪತ್ರೆಯಲ್ಲಿ ನೀನ್ ಏನ್ ಬಾಳ್ತಾ ಇದೀಯಾ, ಅಲ್ಲಿ ಏನ್ ನಡೀತಾ ಇದೆ, ಪಿನ್ ಟು ಪಿನ್ ಇನ್ಫಾರ್ಮೇಶನ್ ಐತೆ ನಮ್ಕ, ನಾವು ವಾಚ್ ಮಾಡ್ತಾ ಇದೀವಿ. ಯಾಕಂದ್ರೆ ನೀನು ಕಲಾಕಾರ ಅಲ್ವಾ, ನೀನು ಕೊಲೆ ಮಾಡಿ ಬಾಡಿನ ತಗೊಂಡೋಗಿ ಬೇರೆ ಕಡೆ ಬಿಸಾಕಿ ಪೊಲೀಸರ ಕೈಲಿ ಐಡಿಯಾ ತಗೊಂಡು ಮಾನವೀಯತೆ ಇಲ್ದಿರ ಹೋಗಿ ಮೈಸೂರಲ್ಲಿ ಜಿಮ್ ಮಾಡೋ ನಿಂದು ಮನುಷ್ಯತ್ವನೇನೋ ನಿಂದು? ನೀನೇ ಮಾಡಿರೋ, ನಿನ್ ಜೊತೆಲೇ ಮಾಡಿರೋ ಅಥವಾ ಅಚಾನಕ್ ಆಗಿರ್ಲಿ, ಆ ಬಾಡಿನ ಅಟ್ಲೀಸ್ಟ್ ತಗೊಂಡೋಗಿ ಆಸ್ಪತ್ರೆಗೆ ಕೊಟ್ಟು ಅವನ ಶರೀರಕ್ಕೆ ಅಟ್ಲೀಸ್ಟ್ ಒಂದು ಮರ್ಯಾದೆ ಕೊಡ್ಬೋದು. ನಾಯಿಗಳು ಕಿತ್ಕೊಂಡ್ ತಿಂದವ ಬಾಡಿನ, ನೀನ್ ನೋಡಿದ್ರೆ ಅಲ್ಲಿ ಹೋಗಿ ಜಿಮ್ ಮಾಡ್ತಾ ಇದೀಯ. ಆಹಾ, ಏನ್ ಬಾಳೋ ತೋರ್ಸ್ನಲ್ಲ ಚಂದನ್ ನಿನ್ಗೆ, ಮೈಸೂರು ಚಂದನ್ ತೋರ್ಸ್ನಲ್ಲ, ಅವನು ನಮ್ಮ ಮಠದ ಹುಡುಗನೇ. ನಿನ್ನ ಅರೆಸ್ಟ್ ಮಾಡ್ದ್ನಲ್ಲ ಚಂದನು, ಅವನು ಕೂಡ ನಮ್ಮ ಮಠದಲ್ಲಿ ಓದಂತ ಚಂದನೇ ಅವನು, ನಮ್ಮ ಒಕ್ಕಲಿಗರ ಮಠದಲ್ಲಿ ಓದಿದ್ದವನು. ಕೇಳ್ಬೇಕಾರೆ ಅದಕ್ಕೆ ಹಂಗ ಮಾಂಜ ಕೊಟ್ಟಿದ್ ನಿನ್ಗೆ. ಇವೆಲ್ಲ ಬಿಟ್ಟು ಬಿಡು. ಆಮೇಲೆ ಶಿಷ್ಯಂದ್ರ ಅವನು ನೀವು ಮೋಸ್ಟ್ಲಿ ಹಾಳು ಮಾಡ್ತಿರಲ್ಲ ಈ ಶಿಷ್ಯಂದ್ರ, ಅದ್ ಏನ್ ಬಾಳ್ತಾರೆ ಎಲ್ಲ ಗಾಂಜಾ ಹೊಡಿ ಶಿಷ್ಯಂದ್ರ ಅನ್ಸುತ್ತಲ್ಲ, ಹುಣ್ಸೆಹಣ್ಣು ಮಾಡೋರು, ಗ್ರೀಸ್ ಹೊಡಿಯೋರು. ನಾವೇನ್ ಬಡತನ ತಪ್ಪು ಅನ್ನಲ್ಲ, ನೀವು ಬಾಳ್ತಾರ ಬಾಳ್ಗು ನಿಮ್ಮ ಆರ್ಥಿಕತೆಗೂ ಎಲ್ಗೋ ಎಲ್ಗೋ ಡಿಫ್ರೆನ್ಸ್ ಇದೆ ನಿಮ್ಗೆ. ಥು. ನಾನೇನಾದ್ರೂ ಪೊಲೀಸ್ ಕಮಿಷನರ್ DGP ಆಗಿದ್ರೆ ಹುಡ್ಕಿ ಹುಡ್ಕಿ ತಗೊಂಬಂದು ನಿಮ್ಮನ್ನ ತಗಲಾಕಿದ್ದೀನಿ. ನಮ್ DGPನೂ ಅವ್ರು ಯಾಕೋ ಸ್ವಲ್ಪ ಆರಾಮಾಗವ್ರೆ. ಬಟ್ ಒಂದಂತೂ ನಿಜ, ಆಲ್ರೆಡಿ 11 ಜನನ ಫಿಕ್ಸ್ ಮಾಡಿದ್ದೀನಿ. ಇನ್ನೂ ಬರ್ರಿ ಬರ್ರಿ, ಬೇಲ ಕಾಸ ಉಣ್ಸ್ಕೊಂಬರ್ರಿ, ಸರಿಯಾಗಿ ಕಿತ್ಕೊಂತಾರ ಲಾಯರ್ಗಳು. ಬೇಲ್ಕ ನಾನೇನೋ ಒಳಗಡೆ ಹಾಕ್ರೆ ಬೇಲ್ ಕಾಸ ಉಣ್ಸ್ಕೊಂಡು ಮೆಸೇಜ್ ಹಾಕ್ರಿ, ಬಿಡಲ್ಲ ನಿಮ್ಮನ್ನ ಯಾರನ್ನು. ಈ ಮಾತನ್ನ ಹೇಳ್ತಾ darshan ಎಡವಟ್ಟಿನಿಂದ, darshan ಶಿಷ್ಯಂದ್ರ ಮಾಡಿ ಎಡವಟ್ಟಿನಿಂದ ಇದೆಲ್ಲ ಬೆಳೆದಿದೆ ಹೊರತು ನಮಗೇನೋ ಒಂದು darshan ಮೇಲೆ ಏನೂ ಇಲ್ಲ ಅಂತ ಹೇಳುತ್ತಾ, ಲೇ ಶಿಷ್ಯಂದ್ರ, ಗಾಂಜಾ ರೌಡಿಗಳು ಪುಡಾರಿಗಳು ಲೇ ಇವೆಲ್ಲ ಮನೆಗೆ ಮಡ್ಕೇಳ್ರಿ. ನಿಮ್ಮ ಅಪ್ಪ ಅಮ್ಮನಿಗೆ ಆವಾಜ್ ಹಾಕ್ದಂಗೆ ಯಾವನೋ ಏರಿಯಾದಲ್ಲಿ ಪಾನ್ ಪರಾಗು ಗುಟ್ಕ ಸಾಲ ತಗಂತೀರಲ್ಲ, ಆ ಕ್ಯಾಟಗರಿ ಎಲ್ಲ ನಮ್ದು. ಸಿಕ್ಕಿದ್ರೆ ಕಾನೂನ್ನ ಕುತ್ತಿಗೆ ಮೇಲೆ ಹೆಜ್ಜೆ ಕೊಡ್ತೀವಿ ನಿಮ್ಗೆ. ನಾನ್ ಕಾಲಿಕಲ್ಲ, ನಾನ್ ಇಡೋ ಕಾಲ್ ಕಾನೂನ್ದು. ಓಕೆ, ಉಸಿರು ಕಟ್ಟಿಸ್ಬಿಡ್ತೀನಿ ನಿಮ್ಗೆಲ್ಲರ್ಗು. ನೋಡೋ, ಅವಳು ಪೂಜಿತಾ ರೋಲ್ ಕಾಲ್ ಅಂದು ನನ್ನ, ಅವಳೇ ಗಂಡನ್ ಬಿಟ್ಟು ಪ್ರೇಯಸಿ ಎತ್ಕೊಂಡು ಒಂದು ಮಗುನ ಇಲ್ಲಿಗಲ್ ಆಗಿ ಅಡಾಪ್ಟ್ ಮಾಡ್ಕೊಂಡವಳೆ. ಅಡಾಪ್ಟ್ ಅಲ್ಲ, ಖರೀದಿ ಮಾಡವಳೆ ಅಂತ. ಈಗ ಅವಳು ಜೈಲ್ಗೆ ಹೋಗ್ತಾಳೆ. ಯಾರು ತಪ್ಸಕ್ಕಾಗತ್ತೆ ನಿಮ್ ಕೈಯಲ್ಲಿ? ನಿಮ್ ಕೈಯಲ್ಲಿ ತಪ್ಸ ಎಲ್ಲ ಇಂಥ ಶಿಷ್ಯ ಅಂದ್ರೆ darshan ಜೊತೆ ಇರೋದು. ಗಂಡನ್ ಬಿಟ್ಟು ಯಾರೋ ಪ್ರೇಯಸಿ ಜೊತೆ ಇರೋಳು, ಕಿಸ್ಗಳು ಕೊಟ್ಕೊಂಡು ಫೋಟೋಗಳು ಹಾಕೊಳ್ಳೋ, ಒಂದು 100 ಕಿಸ್ಸವೇ ಅವಳು. ಅವಳು ಕಿಸ್ಸನ್ನ ಏನ್ ನೋಡಕತ್ತದ ನಾವು? ಥೂ, ನಮ್ಮೇನ್ರ ನಾವು ಕಿಸ್ ಮಾಡದೆ ಫೋಟೋ ತಗೊಳಕಾಗಲ್ಲ ನಾವು. ಅದನ್ನ ನೋಡಿದ್ರೆ ಅಸಹ್ಯ ಅನ್ಸುತ್ತೆ. ಇವಳು ಕಿಸ್ಸನ್ನ ಏನ್ ನೋಡ್ಬೇಕು ದೇವ್ರೇ? ಉಮ್ಮ ಆಹಾ, ಪೂಜಿತಾ ಚರ್ಮ, ಆ ಕುಲಕ್ಕೂ ನಿನ್ ಕರ್ಮ. ಥೂ, ನಾನ್ 420 ನಮ್ಮ ರಾಜ ಮೈಸೂರು. ಯಾರವನ? ಯಾರಮ್ಮ ಅವನ? ಬುಡಕ್ ಬುಡಕ್ ಹಾಕದ್ ನಾನು ಹಾಕಿದ್ರೆ ಚನಕೆ ಕಿತ್ತಾಕ್ಬಿಡ್ತೀನಿ, ಬುಡಾನ ಬಿಡ್ತೀನಿ ನಾನು. ನಾನು ರೋಲ್ ಕಾಲ್ ಯಾರ ಕೊಟ್ಟಿದ್ದೇನೆ ಏನಾದ್ರು ರೋಲ್ ಕಾಲ್? ಏಯ್, ನಾಲ್ಗೆ ಹೆಂಗೆ ಬಂತು ನಿನ್ಗೆ ಹೇಳಕ್ಕೆ? ಏ ರೋಲ್ ಕಾಲ್, ನಾನೇನೋ ರೋಲ್ ಕಾಲ್ ಅಂತ ಇಟ್ಕ ಕೊಟ್ಟಿದ್ದೇನೆ ನನ್ಗೇನಾದ್ರು? ಮಾಂಜ ನಿನ್ಗೈತೆ, ಹೇಳ್ತೀನಿ ಪೊಲೀಸ್ ಕಮಿಷನರ್ ಸೀಮಾಗೆ, ನಿನ್ನ ಎತ್ತಾಕೊಂಬರಕ್ ವ್ಯವಸ್ಥೆ ಮಾಡಿದ್ದೀನಿ. ಆ ಮಗು ಜುವನಲ್ ಕೇಸಲ್ಲಿ ನೀನು ನಿನ್ ಗಂಡ ಇಬ್ರು ಫಿಸ್ ಆಗ್ತೀರಾ. ಹೇಳೋ ಹೋಗಿ ಆಸ್ಪತ್ರೆಯಲ್ಲಿ ಮಲ್ಕೊಂಡ್ರೆ darshan ಗೆ ಬಿಡಿಸು ಅಂತ. ಬಿಡಿಸ್ತಾನೆ. ಸದ್ಯ ಜೊತೆ ಕೊಲೆ ಮಾಡಿರೋರ್ಗೆ ಬೇಲ್ ಕೊಡಕ್ಕೆ ಕೊಡ್ಸಕ್ಕೆ ಅವನಿಗೆ ಯೋಗ್ಯತೆ ಇಲ್ಲ, ನಿಮಗ್ ಬಿಡಿಸ್ತಾನ ಅವನು. ಡಿ ಬಾಸ್ ಅಂತೆ, ಡಿ ಬಾಸ್ ಡ್ರಗ್ ಬಾಸ್ ಅವನು. ಇನ್ನೊಂದು ಚಾಪ್ಟರ್ ಐತೆ ಡ್ರಗ್ದು, ತೆಗೆದ್ರೆ ಏನಿಲ್ಲ, ಪರ್ಮನೆಂಟ್ ಜೈಲೇ. ಏನ ಹಾಳಾಗಿ ಹೋಗ್ಲಿ ಆ ವಿಜಯಲಕ್ಷ್ಮಿ ನೊಂದ್ಗಂತಾಳೆ. ಅದನ್ನ ಹೇಳ್ತಾರಲ್ಲ, ನಡಿಯ ಕಾಲು ಎಡವ ಸಹಜ ಅಂತ. ಇವನ್ ಎಡವಟ್ಟೆ ಮಾಡ್ಕೊಂಡ್ರೆ ಎಡವಟ್ ರೆಡಿ ಮಾಡಕ್ ನಾವು ರೆಡಿ ಇದ್ದೀವಿ. ಲೇ, ನಾನೇನ್ ಶಿವಣ್ಣನೂ ಅಲ್ಲ, ಪುನೀತು ಅಲ್ಲ, ಅಥವಾ ಸುದೀಪು ಅಲ್ಲ. ಅವರೆಲ್ಲ ಸ್ವಲ್ಪ ಗಾಂಭೀರ್ಯ ಜಾಸ್ತಿ ಅವರು. ನಾವು ನಿನ್ನ ಕ್ಲಾಸೇ, ನಿಮ್ಮ ಅಪ್ಪನ ಕ್ಲಾಸ್, ನಾನು ಥರ್ಡ್ ಕ್ಲಾಸು, ಅರ್ಥ ಆಯ್ತಾ? ನಮ್ಮ ಹತ್ರ ಇಟ್ಕೊಳಕ್ ಹೋಗ್ಬೇಡ. ನಿನ್ ಶಿಷ್ಯಂದ್ರಿಗೆ ಹೇಳು, ಕೆಟ್ಟ ಕೆಟ್ಟ ಮೆಸೇಜ್ ಹಾಕಿದ್ರೆ ನಮ್ಮ ಟೀಮ್ ಹುಡ್ಕಿ ಹುಡ್ಕಿ FIR ಹಾಕಿ ಯಥಾಕಾಮಂದು ಪರಪ್ಪನಗ್ರಹಾರದ ದರ್ಶನ ಮಾಡಿಸ್ತೀವಿ. ಅಲ್ಲಿ ತಿಕಾ ತೊಳೆಯೋ ನೀರಿದ್ದಂಗೈತೆ ಸಾಂಬಾರು, ಅದನ್ನ ಕುಡಿಸ್ತೀವಿ. ಆಮೇಲೆ ಸಾಂಬಾರ್ ಹೆಂಗೈತೆ ಗೊತ್ತಾ? ಪರಪ್ಪನ ತಿಕಾ ತೊಳೆದ ನೀರ್ ತರ ಐತೆ. ನನ್ನ ಮಕ್ಳು ಹಾಕೋದು ಅದೇ ಸಾಂಬಾರು, ನೀವು ಕೈದಿಗಳು ಕುಡಿಬೇಕಾರದು. ಅದನ್ನ ಕುಡಿಬೇಕು ತಿನ್ಬೇಕು ಅಂದ್ರೆ ಅಲ್ಲಿ ಹಾಕಿಸ್ತೀನಿ, ಹೋಗ್ರಿ ಪುಕ್ಸಟ್ಟೆ. ನನ್ನ ಕಡೆಯಿಂದ ಜೈಲ್ ಭಾಗ್ಯ ಫ್ರೀ. ಅದೆಷ್ಟು ಜನ ಹಾಕ್ತೀರ ಹಾಕ್ರ. ನಿಮಗೆ ಆಲ್ರೆಡಿ 11 ಜನನ FIR ಮಾಡಿಸಿದ್ದೀನಿ, ಇನ್ನೊಂದು 100 FIR ಮಾಡಿಸ್ತೀನಿ. ನಿಮ್ಮ ಯೋಗ್ಯತೆನ ಅಡ್ಡಡ್ಡ ಅಳೆದು ಬಿಡ್ತೀನಿ ನಾನು. ಓಕೆ, ಏನೇ ಸ್ನೇಹಿತರೆ, ಇಂಥ ಗೂಂಡಾಗಳನ್ನ, ಇಂಥ ಗೂಂಡಾ ಶಿಷ್ಯಂದ್ರನ್ನ, ಇಂಥ ಗಾಂಜಾ ಗಿರಾಕಿಗಳನ್ನ, ಅವ್ನ ಶಿಷ್ಯಂದ್ರೆಲ್ಲ ಗಾಂಜಾ ಗಿರಾಕಿಗಳು, ಆ ಶಿಷ್ಯಂದ್ರೆಲ್ಲ ಪೆಡ್ಲರ್ಗಳು, most of them are drug peddlers. ಇನ್ನ ಏನೇನ್ ಮಾಡ್ತಾರೋ ಗೊತ್ತಿಲ್ಲ, ಕಳ್ತನ ಕೇಸಲ್ಲಿ ಎಷ್ಟೋ ಗೊತ್ತಿಲ್ಲ ಇವರು. ನೋಡಕ್ ಎಲ್ಲ ಕ್ರಿಮಿನಲ್ ತರನೇ ಅವ್ರೆ. ಆ ಭಾಷೆನೂ ಅಷ್ಟೇ ಕೆಟ್ಟ ಭಾಷೆ. ನಾಗರಿಕ ಸಮಾಜದಲ್ಲಿ ಇದೀವಲ್ಲಿ ನಾವು, ಕಾಡಲ್ಲ ಇದೀವಿ. ಏಯ್ ಕಾಡು ಮನುಷ್ಯ, ಒಳ್ಳೆ ಕಾಡು ಕೋತಿಗಳಿದ್ದಂಗೆ ಅಲ್ಲ. ಸಿಕ್ಕಬೇಕು ಪೊಲೀಸರ ಕೈಗೆ, ಕೊಡ್ತಾರೆ ಊಟ. ಹೇಳಿದೀನಿ, ಸಿಕ್ಕರೆ ಸರಿಯಾಗಿ ಸೇವೆ ಮಾಡಿ. ಅಡ್ಡಡ್ಡ ಉದ್ದುದ್ದ ಉಲ್ಟಾ ಪಾದ, ಪಾದಕ್ಕೆ ಪಾದ ನಡಿಯಕ್ಕಾಗಬಾರ್ದು ಹಂಗ್ ಕೊಡಿ ಗಿಫ್ಟ್ ಒಂದಿದ್ದೀನಿ. ಮಾಸ್ ಏನ್ ಗೊತ್ತಾ, ಎಣ್ಣೆ ಹಾಕೊಂಡ್ರೆ ನೋವು ಬೇಕು ಒಂದ್ ವಾರ, ನಡಿಯಕ್ಕಾಗಬಾರ್ದು. ಓಕೆ, ಲವ್ you ಕಂದ. ನಿಮ್ಗಳಿಗೆಲ್ಲ ತೋಮಕ್ ರೆಡಿ ಮಾಡಿದ್ದೀನಿ, ಬರ್ರೋ. ತೋಮಕ್ ರೆಡಿ ಮಾಡಿದ್ದೀನಿ, ಲೈವ್ ಮಾಡ್ತಾ ಇರೋದು. ಮತ್ತೆ ನಿಮ್ ಬಾಸ್ ಹೆಂಗವನೆ darshan, ನಿಮ್ಗೇನ್ ಗೊತ್ತಿತ್ತೆ ಕೋತ್ಮಂಡೆ ಮಕ್ಕಳು ನೀವು? ನಾನೇ ಹೇಳ್ಬೇಕು ಅದನ್ನೆಲ್ಲ. ಸರಿ, ಹೆಂಗ ಒಟ್ಟಲ್ಲಿ ತಿಂದು ಉಂಡು ಮಲ್ಕೇಳ್ರಿ ಪಚಳಿ ಗಾಂಚಲಿ ಗಿಂಚಲಿ ಮಾಡಿ ಏನಾದ್ರು ನನ್ನ ಮೊಬೈಲ್ಗೆ ಏನಾದ್ರು ಮೆಸೇಜ್ ಹಾಕಿದ್ರೆ ಖಂಡಿತವಾಗೂ ಪರಪ್ಪನಗರ ದರ್ಶನವನ್ನ ಫ್ರೀಯಾಗಿ ಮಾಡ್ತೀನಿ. ತಿರುಪತಿ ತಿಮ್ಮಪ್ಪನ ದರ್ಶನ ಅಲ್ಲ ಕಣ, ಪರಪ್ಪನಗ್ರಹಾರ ದರ್ಶನ ಪುಕ್ಸಟ್ಟೆ ಫ್ರೀಯಾಗಿ ಮಾಡ್ತೀನಿ. ಕರ್ನಾಟಕದ ಎಲ್ಲೇ ಮಾಡಿ, ಕೊಡಿಗೇಹಳ್ಳಿ ಪೊಲೀಸ್ ಅವ್ನ ಕಳಿಸಿ ಎತ್ತಾಕೊಂಬರ್ತೀನಿ. ಓಕೆ, ಒಂದು ಇನೋವಾನೇ ಬಿಟ್ಬಿಟ್ಟಿದ್ದೀನಿ ಎತ್ತಾಕೊಂಬರಕ್ ನಿಮ್ಮನ್ನ. ಓಕೆ, ನಮ್ಮ ಕಡೆಯಿಂದ ಸೇವೆ, ಉಚಿತ ಸೇವೆ. ಓಕೆ, ತಿಮ್ಮಪ್ಪನ ದರ್ಶನ ಅಲ್ಲ ಕಣೋ, ಅಗ್ರಹಾರದ ಪರಪ್ಪನಗ್ರಹಾರದ ಜೈಲ್ ದರ್ಶನ ಕೊಡ್ಸಕ್ಕೆ. ಓಕೆ, ಲವ್ you ಕಂದ. ಓಕೆ, ಆಟ ಆಡ್ರಪ್ಪ, ಆಟ ಆಡ್ರಿ. ಹುಣ್ಸೆಹಣ್ಣು ಮಾಡೋನು ಪ್ಯಾನು, ಗ್ರೀಸ್ ಹೊಡಿಯೋನು ಪ್ಯಾನು, ತಪ್ಪೇನಿಲ್ಲ. ಗಾಂಚಲಿ ಮಾಡ್ತಿರಲ್ಲ ನಾನು ನೀವು, ಅದು ತಪ್ಪು. ಓಕೆ, ಹುಣ್ಸೆಹಣ್ಣು ಮಾಡೋರ ಅಪ್ಪನು ಇವನಿಗೆ ಫೀಸ್ ಕಟ್ಟಕ್ಕೆ ಕಾಸಿರಲ್ಲ, ಇವನು darshan ಫ್ಯಾನು, ಅವನು ನನ್ನ ಮೆಸೇಜ್ ಕಳಿಸ್ತಾನೆ, ನಾನೊಂದು FIR ಹಾಕಿದ್ರೆ ಬೇಲ್ ಕಾಸು ಉಣ್ಸ್ಕೊಳಕ್ಕೆ ಅವ್ರ ಅಪ್ಪನ ಕಿಡ್ನಿ ಮಾರ್ಬೇಕಾಗತ್ತೆ. ಈ ಸ್ಥಿತಿ ಇಟ್ಕೊಂಡು ಈ ಬಾಳ್ತಿರಲ್ಲ. ನಿಮಗೆ ಎಷ್ಟು ಗಾಂಚಲಿ ಅಂದ್ರೆ ನಮಗೆ ಇಷ್ಟಿರಲ್ಲ. ಓಕೆ, ಕೆಂಪೇಗೌಡ. ಓಕೆ, ಏನ್ ಗೊತ್ತಾ, ಪಳ್ಳೆಗಾರನವನು ಬರ್ಲಾ? ಓಕೆ, ಹುಷಾರ್ ಮಕ್ಳ. ಓಕೆ, ಇವ್ನಿಗೆ ಯಾರಿಗೆ ಉಮಾಪತಿ ಅಂತ ಗಾಂಚಲಿ ಕೇದಂಗೆ, ಆಮೇಲೆ ಇನ್ನೊಬ್ಬ ಯಾವನೋ ಗನ್ ಇಕ್ಕದಂಗೆ ಅವೆಲ್ಲ ವರ್ಕೌಟ್ ಆಗಲ್ಲ. ನಿಮ್ ಬಾಸ್ದು ಗನ್ನೇ ನಿಂತೋಗೈತಿ ಇವಾಗ. ಅವ್ನ ಗನ್ಗಳು ಕಿತ್ಕೊಂಡ್ಬಿಟ್ಟಾರೆ. ಪೊಲೀಸ್ ಕಮಿಷನರ್ ದಯಾನಂದ್ ಎರಡು ಗರಂಟು ಎರಡು ಲೈಸೆನ್ಸ್ ಕಿತ್ಕೊಂಡವನೆ. ಓಕೆ, ಇದು ಅವ್ನ್ ಯೋಗ್ಯತೆ. ಆಮೇಲೆ ನಮ್ಗೇನ್ ಗನ್ ಏನ್ ಬೇಕಾಗಿಲ್ಲ, ನಾನೇ ಗನ್ ಇದ್ದಂಗೆ, ನಾನೇ I myself a weapon. ನೀನ ಅವ್ನಿಗೆ ಬೇಕಷ್ಟೇ ಹಿಂಗೆ ಗಾಂಚಲಿ ಮಾಡಕ್ಕೆ. ಕರ್ನಾಟಕದ ಮಣ್ಣಲ್ಲಿ ಅನ್ನ ಹಾಕ್ತಾ ಇದೀವಿ, ಅದನ್ ಬಿಟ್ಟು ಯಾವನ ಯಾವನೋ ವಿಡಿಯೋ ಮಾಡಾಕ್ತಾನೆ. ಈ ಬ್ಯಾಕ್ ಗ್ರೌಂಡ್ ಹುಡುಕ್ರೆ 1/4 ಕೆಜಿ ಮಾಂಸ ಇರಲ್ಲ ಬಾಡಿನಲ್ಲಿ, ಒಂದ್ 5,000 ಕಾಸಿರಲ್ಲ ಅಕೌಂಟಲ್ಲಿ. ಇಂಥ ಥರ್ಡ್ ಕ್ಲಾಸ್ಗಳೆಲ್ಲ ನಮ್ಮ ಬಗ್ಗೆ ವಿಡಿಯೋ ಮಾಡಾಕತ್ತಲ್ಲ. ಸ್ಟ್ಯಾಂಡರ್ಡ್ ನಾವು, ಅರ್ಥ ಆಯ್ತಾ? ಈ ಕಡೆ ಸ್ಟ್ಯಾಂಡರ್ಡ್ ಆಗಿ ಇಕ್ತೀವಿ. ಕುತ್ತಿಗೆ ಮೇಲೆ ಹೆಜ್ಜೆನೂ ಅಷ್ಟೇ, ನಿಮ್ಮ ಜೀವನದಲ್ಲಿ ಭವಿಷ್ಯನೂ ಅಷ್ಟೇ. ಈಗ ಅದನ್ಕೊಂಡು ಫೇಸ್ಬುಕ್ ಕಟ್ ಮಾಡಿ. ಯಾವನ ಇವನ್ಲಿ ಹಿಂಗ್ ಫೋನ್ ಮಾಡ್ತೀರಲ್ಲ ಈ ಶಿಷ್ಯಂದ್ರ?